ಮೂರು ಪೀಸು ಮೂರು ಪೀಸು ನೂರು ರೂಪಾಯಿ ಕಪ್ತಾಳಿ ಕಬ್ಬಿಲೆ ಬರೀ ತಮಿಳ್ನಾಡು ಕಪ್ತಾಳಿ.
ಮಕರ ಸಂಕ್ರಾಂತಿ ಶುಭಾಶಯಗಳು. ಹೆಚ್ಚಾದ ಕಬ್ಬಿನ ಡಿಮ್ಯಾಂಡ್ಗಳು, ಕಡಲೆಕಾಯಿಗಳು, ಗೆಣಸುಗಳು. ಸೊ ಈ ರೀತಿಯಾಗಿ ಸಂಕ್ರಾಂತಿ ಹಬ್ಬದ ಮಾರ್ಕೆಟ್ನಲ್ಲಿ ಹೆಚ್ಚಿದ ಡಿಮ್ಯಾಂಡ್ ತುಂಬ ಹೆಚ್ಚಿನದಾಗಿ ಕಡಲೆಕಾಯಿ ಮತ್ತು ಗೆಣಸಾಗಿರ್ಬೋದು, ಕಬ್ಬಾಗಿರ್ಬೋದು, ಹೂವು ಹಣ್ಣುಗಳಾಗಿರ್ಬೋದು, ಒಂದು ಬರದ ಸಿದ್ಧತೆಯೆಲ್ಲ ಆಗ್ತಾಯಿತ್ತು. ಈ ಬೆಲೆ ಏರಿಕೆಯ ನಡುವೆನೂ ಗ್ರಾಹಕರು ತುಂಬ ಹೆಚ್ಚಿನದಾಗಿ ಎಲ್ಲ ವಸ್ತುಗಳನ್ನು ಕೊಳ್ತಾ ಇದ್ದಂಥದ್ದು ನಾನು ನೋಡ್ತಾ ಇದ್ದೀನಿ. ಕಬ್ಬು ಈ ವರ್ಷ ಹೆಚ್ಚಿನ ಡಿಮ್ಯಾಂಡನ್ನು ತಗೊಂಡಿದೆ. ಒಂದು ವಿಶೇಷವಾಗಿರ್ತಕ್ಕಂಥ ಕಬ್ಬು ಜಾಸ್ತಿ ಬಂದಿರತಕ್ಕಂಥದ್ದು ಈ ಸರಿ. ನೋಡಿ, ಹಣ್ಣು ಹೂಗಳ ಒಂದು ಭರಾಟೆ ತುಂಬ ಜಾಸ್ತಿ ಇದೆ, ಗಗನಕ್ಕೇರಿದೆ. ಒಂದು ಮಾರು ನೂರು ನೂರ ಇಪ್ಪತ್ತು ರೂಪಾಯಿ ಹೂಗಳನ್ನು ಮಾರ್ತಾ ಇದ್ದಾರೆ. ಹಣ್ಣಂತೂ ಕೆ ಜಿ ಲೆಕ್ಕದಲ್ಲಿ ತಗೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಕಬ್ಬು, ಕಡಲೆಕಾಯಿ ಅಂತೂ ಕಡಲೆಕಾಯಿ ತೊಂಬತ್ತು, ಎಂಬತ್ತು, ನೂರು, ನೂರಿಪ್ಪತ್ತರವರೆಗೂ ಹೋಗಿದೆ. ಕಬ್ಬು ತಮಿಳುನಾಡಿನಿಂದ ಬಂದಿರತಕ್ಕಂತಹ ಕಬ್ಬು ಈ ವರ್ಷ ಬಂದಿದೆ. ಸೊ ಒಂದು ವಿಶೇಷವಾಗಿರ್ತಕ್ಕಂಥ ಕರಿ ಕಬ್ಬು ನಮ್ಮ ಮಾರ್ಕೆಟಲ್ಲಿ, ತಮ್ಮ ತುಮಕೂರು ಮಾರ್ಕೆಟಲ್ಲಿ ತೋರಿಸ್ತಾ ಇರೋದು ನಿಮಗೆ ವಿಶೇಷವಾಗಿ ಬಂದಿರತಕ್ಕಂಥದ್ದು. ನೋಡಿ, ಇದೆಲ್ಲದೂ ಸಹ ಅಷ್ಟೇ ತಮಿಳುನಾಡಿನ ಒಂದು ಕಬ್ಬಿಗೆ ಭಾರಿ ಡಿಮ್ಯಾಂಡ್ ಇದೆ. ಒಂದಿಷ್ಟು ಬಿಳಿ ಕಬ್ಬು ಅಂತ ನಮ್ಮ ಈ ಕಡೆ ಬೆಳೆಯುವಂಥದ್ದು, ಅದಕ್ಕೆ ಡಿಮ್ಯಾಂಡ್ ಕಡಿಮೆ ಇತ್ತು. ಅದು ಈ ನೋಡಿ, ಇದು ಹೇಳ್ತಾ ಇದ್ದಾರೆ ನೂರು ರೂಪಾಯಿ ಒಂದು, ನೂರು ರೂಪಾಯಿಗೆ ಒಂದು ಕಬ್ಬು ಅಥವಾ ನೂರು ರೂಪಾಯಿಗೆ ಎರಡು ಕಬ್ಬು, ಚಿಕ್ಕವಾದರೆ ದೊಡ್ಡವಾದ್ರೂ ಒಂದು. ಸೊ ಹಣ್ಣುಗಳ ಅಂಗಡಿಗಳಂತೂ ಫುಲ್ ರಶ್ಶೋ ರಶ್ಶು, ಫುಲ್ ರಶ್ಶೋ ರಶ್ಶು. ನೋಡಿ ಇಲ್ಲಿ ಕಬ್ಬುಗಳು ನೋಡಿ, ಇದು ಬಿಳಿ ಕಬ್ಬು, ಇದು ಡಿಮ್ಯಾಂಡ್ ಕಡಿಮೆ ಇದೆ. ಸೊ ಇನ್ನು ಎಲೆ, ಹೂವು, ಹಣ್ಣಂತೂ ಡಿಮ್ಯಾಂಡು ಡಿಮ್ಯಾಂಡು, ಜನ ಸಾಗರವೇ ನೆರೆದಿತ್ತಂಥದ್ದು ಮಾರ್ಕೆಟ್ನಲ್ಲಿ. ನೋಡಿ ಇಲ್ಲಿ ಕಬ್ಬುಗಳ ರಾಶಿ ರಾಶಿ ಕಬ್ಬುಗಳು ಬಿದ್ದಿದೆ. ಆ ಕಡಲೆಕಾಯಿ ರಾಶಿ ರಾಶಿ ಬಿದ್ದಿದೆ. ಗೆಣಸಂತೂ ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ, ಗೆಣಸು ಒಳ್ಳೆ, ಯಾಕೆಂದರೆ ಸಂಕ್ರಾಂತಿ ಅಂತ ಬತ್ತಿದಂಗೆ ಅವರೆಕಾಯಿ, ಗೆಣಸು, ಕಬ್ಬು ಇಲ್ಲ ಅಂದರೆ ಅದು ಸಂಕ್ರಾಂತಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ನೋಡಿ ಕಬ್ಬನ್ನು ರಾಶಿ ರಾಶಿ ಹೊಯ್ಕೊಂಡಿದ್ದಾರೆ. ಯಾರಿಗೆ ಯಾವ್ದು ಬೇಕಾದ್ರೂ ತಗೋಬೋದು. ಸೆಲೆಕ್ಟೆಡ್ ಕಬ್ಬುಗಳು ತಾನೆ. ತಮಿಳುನಾಡಿನಿಂದ ಬಂದಂಥ ಕಬ್ಬಿಗೆ ಭಾರೀ ಡಿಮ್ಯಾಂಡನ್ನು ಕ್ರಿಯೇಟ್ ಮಾಡಿದ್ದಾರೆ ಈ ಸಲ ಮಾರ್ಕೆಟಲ್ಲಿ. ಸೊ ಅದನ್ನು ನೋಡ್ತಾ ಇದ್ದೀವಿ ನಾವಿಲ್ಲಿ. ನೋಡಿ, ಈ ರೀತಿಯಾಗಿರ್ತಕ್ಕಂಥ ಕಬ್ಬುಗಳು ಮಾರ್ಕೆಟ್ನಲ್ಲಿ ಜಾಸ್ತಿ ಬಂದಿದ್ದಂಥದ್ದು. ಅವರೆಕಾಯಿ, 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 ಅವರೆಕಾಯಿ ಅಂತೂ ಸುಗ್ಗಿ ಸೂರೆ ಅವರೆಕಾಯಿಗಳು, ಹೂವುಗಳಂತೂ ಡಿಮ್ಯಾಂಡ್ ಹೆಚ್ಚಿಗೆ ಕ್ರಿಯೇಟ್ ಆಗಿದೆ. ಆದರೂ ಜನಗಳು ಬಿಡ್ತಾ ಇಲ್ಲ. ಈ ಗಗನಕ್ಕೇರಿದ ಬೆಲೆಗಳ ನಡುವೆನೂ ಜನಗಳೇನು ಮಾಡ್ತಾ ಇದ್ದಾರೆ, ಎಲ್ಲದನ್ನು ತಗೊಳ್ತಾ ಇದ್ದಾರೆ. ಹಬ್ಬ ಮಾಡಲೇಬೇಕು, ಬಿಡಂಗಿಲ್ಲ. ಸೊ ಅದರಿಂದ ನೋಡಿ ಕಬ್ಬಂತೂ ಎಲ್ಲ ಕಡೆಗೂ ಕಬ್ಬು ಡಿಮ್ಯಾಂಡ್ ಅಂದರೆ ಡಿಮ್ಯಾಂಡ್ ಕಬ್ಬುಗಳಿಗಂತೂ ಜನಗಳು. ಯಾಕಂದರೆ ಸಂಕ್ರಾಂತಿ ಅಂದರೆ ನೋಡಿ ಹೇಳ್ತಾ ಇದ್ದಾರೆ, ಅವ್ರು ಕೂಗಿ ಹೇಳ್ತಾ ಇದ್ದಾರೆ, ಸಂಕ್ರಾಂತಿ ಅಂದರೆ ಸಾಕು, ಕಬ್ಬಿಲ್ಲ ಅಂದರೆ ನಡೆಯೋದೇ ಇಲ್ಲ. ಸೊ ಆ ನಿಟ್ಟಿನಲ್ಲಿ ಕಬ್ಬಿಗೆ ಹೆಚ್ಚಿನ ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ. ಅದರಾಗೂ ತಮಿಳುನಾಡಿಂದ ಕರೆದು ತಂದಿರ್ತಕ್ಕಂಥ ಕಬ್ಬು ಅಂತ ಹೇಳ್ತಾ ಇದ್ದಾರೆ. ಎಲ್ಲಿಂದ ತಂದ್ರೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದು ಡಿಮ್ಯಾಂಡ್ ಕ್ರಿಯೇಟ್ ಮಾಡಿದ್ದಾರೆ. ನೋಡಿ, ಲಾರಿ ಲಾರಿಗಟ್ಟಲೆ ತಂದಿದ್ದಾರೆ. ಲಾರಿಗಳಲ್ಲಿ, ಆಟೋಗಳಲ್ಲಿ ತಂದು ತಂದಂಗೆ ಇಳಿಸ್ಕೊಂಡಿದ್ದಾರೆ. ಯಾವುದೋ ವಿಶೇಷವಾಗಿ ಬೆಲ್ಲದ ಪ್ರಾಯೋಜಕತ್ವ ಅಡ್ವರ್ಟೈಸ್ಮೆಂಟ್ ಕೊಡೋಕೆ ಬಂದಿದ್ದಂಥದ್ದು. ಸೊಪ್ಪುಗಳು, ಸೊಪ್ಪು, ತರಕಾರಿಗಳು, ಕಬ್ಬುಗಳು ನೋಡಿ ಇಲ್ಲಿ ಮತ್ತೆ ಮತ್ತೆ ವೈಟ್ ಕಬ್ಬಿದು, ಬಿಳಿ ಕಬ್ಬು ಅಂತ ಕರಿತೀವಿ, ಸ್ವೀಟ್ ಇರುತ್ತೆ, ಆದರೂ ಡಿಮ್ಯಾಂಡ್ ಕಡಿಮೆ ಆಗಿದೆ. ಹೂವುಗಳಂತೂ ಭಾರಿ ಡಿಮ್ಯಾಂಡ್ನಲ್ಲಿ ಇರ್ತಕ್ಕಂಥ ಹೂವುಗಳನ್ನು ನೋಡ್ತಾ ಇದ್ದೀವಿ ನೋಡಿ. ಮಾರು ಹೇಳ್ತಾ ಇದ್ದಾರೆ, ಮಾರು ನೂರಿಪ್ಪತ್ತು ನೂರೈವತ್ತು ಮಾರುಗಳನ್ನು ಹೇಳ್ತಾ ಇರ್ತಕ್ಕಂಥದ್ದು. ಜನ ಯೋಚನೆ ಮಾಡ್ತಾ ಇದ್ದಾರೆ ನೋಡಿ, ತಗೊಳೋದಕ್ಕೂ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಆದರೂ ಸ್ವಲ್ಪನಾದ್ರು ತಗೊಂಡೋಗಿ ಹಬ್ಬ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿನಲ್ಲಿ ಇರ್ತಕ್ಕಂತಹದ್ದು ನೋಡಿ. ಇಲ್ಲಿ ನೋಡಿ ಕಡಲೆಕಾಯಿ ರಾಶಿ ರಾಶಿ ಕಡಲೆಕಾಯಿ ಹಾಕಿದ್ದಾರೆ, ಎಲ್ಲ ಫ್ರೆಶ್ ಆಗಿದೆ. ಈ ಹಬ್ಬದಲ್ಲಂತೂ ಎಲ್ಲ ಫ್ರೆಶ್ ಆಗಿರ್ತಕ್ಕಂಥದ್ದನ್ನ ತಗೊಂಬರ್ತಾರೆ. ಅದು ಕಡಲೆಕಾಯಿ ಇರ್ಬೋದು, ಕಬ್ಬಾಗಿರ್ಬೋದು, ಮತ್ತೊಂದು ತರಕಾರಿಗಳಾಗ್ಬೋದು, ಹೂವುಗಳಾಗಿರ್ಬೋದು, ಎಲ್ಲದೂ ಅಷ್ಟೇ ತುಂಬ ಫ್ರೆಶ್ ಆಗಿ ಫ್ರೆಶ್ ಆಗಿದೆ. ಇದು ತುಮಕೂರಿನ jayanagaraದ ಒಂದು ಮಾರ್ಕೆಟ್ ಇದು. ತುಮಕೂರಿನಲ್ಲಿ ಇನ್ನೂ ಒಂದು ದೊಡ್ಡ ಮಾರ್ಕೆಟ್ ಇದೆ, ಅಲ್ಲಿಗೆ ಹೋಗ್ಬೋದು. ಅಲ್ಲಿಗೂ ಅಲ್ಲೂ ಸಹ ಇದೇ ಜನಜಂಗುಳಿ, ಅಲ್ಲಿ ವಿಪರೀತವಾಗಿರ್ತಕ್ಕಂಥ ಜನಜಂಗುಳಿ ಇರುತ್ತೆ. ಸೊ ಇದು ನಾವು ಇಲ್ಲಿ ಓಡಾಡೋದ್ರಿಂದ ನಾನು ಇದನ್ನು ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಪ್ರತಿ ಸರಿ ಪ್ರತಿ ಹಬ್ಬದ ಸಂದರ್ಭದಲ್ಲೂ ಇಲ್ಲಿ ಹೆಚ್ಚಿನ ಜನಸಂಖ್ಯೆ ಸೇರ್ತಾರೆ. ಇಲ್ಲೊಂದು ದೊಡ್ಡ ಮಾರ್ಕೆಟ್ ಆದಂಗೆ ಆಗುತ್ತೆ jayanagaraದ ವಾರ್ಡಲ್ಲಿ. ನೋಡ್ತಾ ಇದ್ದಾರೆ ಈ ರೀತಿಯಾಗಿರ್ತಕ್ಕಂಥ ಜನಗಳೆಲ್ಲ. ರೋ ಯಾಕೆಂದರೆ ಇದು ರೋಡ್ ಸೈಡಲ್ಲೇ ನಡೆಯುತ್ತೆ. ಸೊ ಅದರಿಂದ ಜನಗಳೆಲ್ಲ ಒಂದಿಷ್ಟು ಅನುಕೂಲ, ಆ ಕಡೆ ಈ ಕಡೆ ಹೋಗೋರಿಗೆಲ್ಲರೂ ಸಹ ತಗೊಂಡು ಹೋಗ್ತಾರೆ ಮನೆಗಳಿಗೆ. ಕಬ್ಬು ಮತ್ತು ಕಡಲೆಕಾಯಿ ನೋಡಿ ಇಲ್ಲೆಲ್ಲ ಕಾಣ್ತಾ ಇದೆ. ಮತ್ತೆ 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 ಅದೇ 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 ಕ್ರಿಯೇಟ್ ಆಗ್ತದೆ ನೋಡಿ. ಗೆಣಸು ಫ್ರೆಶ್ ಆಗಿದೆ, ಗೆಣಸಂತೂ ಗಣ ಮರ ಗೆಣಸು ಬಂದಿದೆ, ಗೆಡ್ಡೆ ಗೆಣಸು ಬಂದಿದೆ, ಕಡಲೆಕಾಯಿ ಇದೆ, ನಾಟಿ ಕಡಲೆಕಾಯಿ ಇದೆ, ಹೈಬ್ರಿಡ್ ಕಡಲೆಕಾಯಿ ಇದೆ, ಕಬ್ಬು ಮತ್ತು ಕಬ್ಬು ನೋಡಿ. ಇದೆಲ್ಲ ನೋಡಿ, ಇದು ಎಷ್ಟೊಂದು ಕಬ್ಬುಗಳು, ರಾಶಿ ರಾಶಿ ಕಬ್ಬುಗಳನ್ನು ಹಾಕ್ಕೊಂಡಿದ್ದಾರೆ. ಒಂದೆರಡು ತಂದಿಲ್ಲ ಅವರು, ಯಾಕೆಂದರೆ ಇದು ಸಂಕ್ರಾಂತಿ ಅಲ್ವಾ, ಗೊತ್ತಿದೆ ಅವ್ರಿಗೂ ಡಿಮ್ಯಾಂಡ್ ಇರುತ್ತೆ ಅಂತ. ನೋಡಿ ಹೂವುಗಳನ್ನು ಪರ್ಚೇಸ್ ಮಾಡ್ತಾ ಇರೋದು. ಬರೀ ಎಲ್ಲಿ ನೋಡಿರು ಅಲ್ಲೇ, ಎಲ್ಲಿ ನೋಡಿರು ಪ್ರತಿಯೊಬ್ಬರ ತಗೂ ಸಹ ನೋಡಿ ಎಲೆ ಎಲೆ ಮಾರ್ತಾ ಇದ್ದಾವೆ ಅಜ್ಜಿ. ಹತ್ತು ರೂಪಾಯಿಗೆ ಒಂದು ಎಲೆ ಹೇಳ್ತಾ ಇದೆ, ಬಾಳೆ ಎಲೆಯನ್ನು ಹತ್ತು ರೂಪಾಯಿ ಒಂದು. ನಾವು ಎಲ್ಲ ಕಡ್ದಾಕ್ತೀವಿ ಊರುಗಳಲ್ಲಿ. ನೋಡಿ ಇಲ್ಲಿ ಹೂವನ್ನು ಮಾರ್ತಾ ಇರ್ತಕ್ಕಂಥದ್ದು ಡಿಮ್ಯಾಂಡ್ ಕ್ರಿಯೇಟ್ ಮಾಡಿಕೊಂಡು. ಸೊ ಎಲ್ಲಿ ನೋಡಿದ್ರು ಸಹ ಎಲ್ಲರ ತಗೂ ಕಡಲೆಕಾಯಿ ನೋಡಿ, ಕಡಲೆಕಾಯಿಯನ್ನು ಆಟೋದಾಗೆ ತಗೊಂಬಂದ್ಬಿಟ್ಟವ್ರೆ ಎಲ್ಲ ತಗೋ ಕಡಲೆಕಾಯಿ ಹೂವು ಹಣ್ಣು ಪರ್ಚೇಸ್ ಮಾಡ್ತಾಯಿದ್ರು ನೋಡಿ ಇಲ್ಲಿ ಜನಗಳೆಲ್ಲ. ಎಲ್ಲ ಕೇಳ್ತಾ ಇದ್ದಾರೆ ಎಷ್ಟು ರೇಟು, ಬಾರ್ಗಿನ್ ಮಾಡ್ತಾಯಿದ್ದಾರೆ ಎಲ್ಲರೂ. ಯಾರು ಹೇಳಿದಷ್ಟು ತಗೊಂಡೋಗಲ್ಲ ಯಾರು, ಅದಕ್ಕೆ ಬಾರ್ಗಿನ್ ಮಾಡ್ತಾಯಿದ್ದಾರೆ. ಬಾಳೆಹಣ್ಣು, ಕಾಯಿ, ಹಣ್ಣು, ಹೂವು ಎಲ್ಲದು ಬೇಕೇ ಬೇಕು ಪೂಜೆಗಳಿಗೆ. ಸೊ ಅದರಿಂದ ತಗೊಂಡು ಹೋಗ್ತಾ ಇರ್ತಕ್ಕಂಥ ಸಂದರ್ಭ. ನಾವು ವೀಡಿಯೋ ನೋಡೋದು ಮಾಡ್ತಿದ್ರು, ಏನೋ ಯಾಕೋ ಮಾಡ್ತಾನೇನೋ ಅಂತ ನೋಡ್ತಾಯಿದ್ರು. ಎಲೆಗಳಂತೂ ಫುಲ್ ಡಿಮ್ಯಾಂಡ್, ಎಲೆಗಳಿಗಂತೂ ಹತ್ತು ರೂಪಾಯಿ ಎರಡೋ ಮೂರೋ ಕೊಡ್ತಾಯಿದ್ರು ಎಲೆಗಳು, ವೀಳ್ಯದೆಲೆಗಳನ್ನು. ಈ ರೀತಿಯಾಗಿ ಕಬ್ಬುಗಳಿಗೆ ಮತ್ತು ಅಲ್ಲಿ ಡಿಮ್ಯಾಂಡ್ ಕ್ರಿಯೇಟ್ ಆಗಿರ್ತಕ್ಕಂಥದ್ದು ಎಲ್ಲ ವಸ್ತುಗಳಿಗೂ, ಹಬ್ಬಕ್ಕೆ ಬಳಸುವಂಥ ಎಲ್ಲ ವಸ್ತುಗಳಿಗೂ ಈ ರೀತಿಯಾಗಿರ್ತಕ್ಕಂಥ ವಿಶೇಷ ಡಿಮ್ಯಾಂಡ್ ಕ್ರಿಯೇಟ್ ಆಗಿದ್ದಂಥದ್ದು ಈ ನಗರದ ಮಾರ್ಕೆಟ್ನಲ್ಲಿ. ಅದ್ಭುತವಾದ ಜನಸಂದಣಿ, ಒಳ್ಳೆಯ ಸಂಕ್ರಾಂತಿ ಹಬ್ಬಕ್ಕೆ ಒಳ್ಳೆಯ ವ್ಯಾಪಾರ ಆಗ್ತಾಯಿದೆ. ಸೊ ನೀವು ಇಲ್ಲೇ ಸುತ್ತಮುತ್ತ ಯಾರಾದರೆ ಈ ಒಂದು ಮಾರ್ಕೆಟಿಗೆ ಬಂದು ಭೇಟಿ ನೀಡಿ ನೀವು ಸಹ ತಗೊಂಡೋಗ್ಬೋದು. ನೋಡಿ ಇಲ್ಲಿ ರಾಶಿ ರಾಶಿ ಹಾಕ್ಕೊಂಡಿದ್ದಾರೆ ಗೆಣಸನ್ನು, ಹೂವು ಎಲ್ಲ ಥರದ್ದು ಇದೆ, ಎಲ್ಲ ಥರದ್ದು ಇದೆ. ಸೊ ನೀವು ಒಂದ್ಸಲ ಭೇಟಿ ಕೊಡಿ. ಸೊ ಇದು ಮಾರ್ಕೆಟಿನ ವೈಬ್ಗಳನ್ನು ನಾನು ನಿಮ್ಗೆ ತೋರಿಸಿರೋದು. ಸೊ ಅದ್ಭುತವಾಗಿರ್ತಕ್ಕಂಥ ಜನಸಂದಣಿ, ಜನಗಳು ಒಂದು ಮಾರ್ಕೆಟಿಗೆ ಬಂದು ಅದನ್ನು ಸ್ವೀಕರಿಸಿರ್ತಕ್ಕಂಥದ್ದು, ತೊಗೊಂಡಿರ್ತಕ್ಕಂಥದ್ದು. ಎಷ್ಟೇ ರೇಟ್ ಆಗಲಿ ಹಬ್ಬ ಮಾಡಲೇಬೇಕು, ತಗೊಳ್ಳೇಬೇಕು. ನೋಡಿ ಇಲ್ಲಿ ರಾಶಿ ಕಬ್ಬು, ಅಲ್ಲೊಂದು ಅಂಗಡಿ ಇದೆ ನೋಡಿದರೆ shettyhalli ಹತ್ರ. ಆ ಅಂಗಡಿ ಮುಂದೆ ರಾಶಿ ರಾಶಿ ಕಬ್ಬು ಹಾಕಿದ್ದಾರೆ. ರಾಶಿ ರಾಶಿ ದೊಡ್ಡ ಲಾರಿನಲ್ಲಿ ಬಂದು ಕಬ್ಬು ಹಾಕೋಗಿತ್ತು. ಹೇಳ್ತಾ ಇದ್ರು ಅವರೇ, ತಮಿಳುನಾಡಿಂದ ತರಿಸಿದ್ದೀವಿ ಸಲ, ವಿಶೇಷವಾಗಿರ್ತಕ್ಕಂಥ ಕಬ್ಬು, ಹೆಚ್ಚಿನದಾಗಿ ಸ್ವೀಟ್ ಇರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಕಬ್ಬುಗಳನ್ನು ತಗೊಂಡೋಗಿ ಅಂತ ಹೇಳ್ತಾಯಿದ್ರು. ಐವತ್ತು ರೂಪಾಯಿಗೆ ಎರಡು, ನೂರು ರೂಪಾಯಿಗೆ ಒಂದು, ವಿಶೇಷವಾಗಿ ಈ ರೀತಿಯಾಗಿರ್ತಕ್ಕಂಥ ಡಿಮ್ಯಾಂಡನ್ನು ಕ್ರಿಯೇಟ್ ಮಾಡಿದ್ದಂಥದ್ದು. ಸೊ ಹೀಗೆ ಸಂಕ್ರಾಂತಿ ಹಬ್ಬವನ್ನು ಜನಗಳು ವಿಶೇಷವಾಗಿ ಗಗನ ಬೆಲೆಗಳೆಲ್ಲ ಗಗನಕ್ಕೇರಿದ್ರೂ ಸಹ ನಾವು ಹಬ್ಬ ಮಾಡಲೇಬೇಕು ಅನ್ನೋ ಒಂದು ಭರವಸೆಯಲ್ಲಿ, ಒಂದು ಒಂದು ರಭಸದಲ್ಲಿ ಮಾರ್ಕೆಟ್ ಕಡೆ ಜನಜಂಗುಳಿ ಬಂದಂಥದ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.